ಈಗಾಗಲೇ ಮೂಡ ಹಗರಣದಲ್ಲಿ ರಾಜ್ಯಪಾಲರು siddaramaiah ವಿರುದ್ಧ ಪ್ರಾಸಿಕ್ಯೂಷನ್ನ ಕೊಟ್ಟಿದ್ದಾರೆ, ಅನುಮತಿ ಸಹ ಕೊಟ್ಟಿದ್ದಾರೆ. ಹಾಗಾಗಿ ಬಿಜೆಪಿ ಜೆ ಡಿ ಎಸ್ನವರು siddaramaiah ರಾಜೀನಾಮೆ ಕೊಡಬೇಕು, ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ಅವರಿಗೆ ನೈತಿಕತೆ ಇದೆ ಅಂತ ಹೇಳ್ಬಿಟ್ಟು ಕೂಡ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ನಾವು ಜನದ ಹತ್ರನೇ ಕೇಳೋಣ, siddaramaiah ನಿಜಕ್ಕೂ ರಾಜೀನಾಮೆ ಕೊಡ್ಬೇಕಾ ಬೇಡವಾ ಅಂತ ಹೇಳಿ. siddaramaiah ರಾಜೀನಾಮೆ ಕೊಡಿ ಅಂತ ಹೇಳ್ಬಿಟ್ಟು ಬಿಜೆಪಿ ಹಾಗೂ ಜೆ ಡಿ ಎಸ್ ಅವರು ಒತ್ತಾಯ ಮಾಡ್ತಾ ಇದ್ದಾರೆ, ಪ್ರೊಟೆಸ್ಟ್ ಸಹ ಮಾಡ್ತಾ ಇದ್ದಾರೆ.
ಹೌದು,
ಅವ್ರು ನಿಜವಾಗ್ಲೂ ರಾಜೀನಾಮೆ ಕೊಡ್ಬೇಕಾ?
ಕೊಟ್ಟರು ತುಂಬ ಒಳ್ಳೆಯದೇ.
ಯಾಕೆ?
ಯಾಕೆಂದರೆ ಇವಾಗ ಇಲ್ಲಿ ಬಂದ್ಬಿಟ್ಟು ಕರ್ನಾಟಕದ ಪರಿಸ್ಥಿತಿ ತುಂಬ ಹದಗೆಟ್ಟು ಹೊಂಟೋಗಿದೆ. ಮೊದಲೇದು ಹೆಣ್ಮಕ್ಳಿಗೆ ಎಲ್ಲೋಕ್ಕೂ ಇದು ಆಯ್ತಾ ಇಲ್ಲ, ತುಂಬ ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಯ್ತಿದೆ. ಮತ್ತು ಹೆಣ್ಮಕ್ಳು ಟೂ ಶರ್ಟ್ ಇದು ಟೂ ಶರ್ಟ್ಗಳು ಮಾಡ್ಕೊತಾ ಇದ್ದಾರೆ. ಇಲ್ಲೇನಂದರೆ ಸರ್ಕಾರದಲ್ಲಿ ಇದು ಮ ಯಾವ ಕೆಲಸನೂ ಆಗಿಲ್ಲ ರೋಡಲ್ಲಿ. ಪಬ್ಲಿಕ್ಕಿಗಂತೂ ಒಂದು ಇದಾದರೂ ಅಂತ ಯಾವುದು ಒಂದು ಮೋರಿ ಆಗಲಿ, ಒಂದು ರೋಡ್ ಆಗಲಿ, ಒಂದು ನೀರ್ದು ಎಲ್ಲ ಸಮಸ್ಯೆಗಳು ಇದೆ. ಅದಕ್ಕೋಸ್ಕರ ಅವ್ರು ಕೊಟ್ಟರು ತುಂಬ ಒಳ್ಳೇದು. ಮತ್ತೆ ಇವರು ಇಲ್ಲ ಇಲ್ಲ ಅಂದ್ಬಿಟ್ಟು ಬರೇ ಮಾತು ಸುಳ್ಳು ಹೇಳಿ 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 ಫುಲ್ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟಿದ್ದಾರೆ. ಇವಾಗ ಡಾಕ್ಯುಮೆಂಟೇ ಸಿಕ್ಕಾದ್ಮೇಲೆ ಕೊಡಲೇಬೇಕು ಅವರು.
ಹಾಗೆ ಇವಾಗ ಕುಮಾರಸ್ವಾಮಿ ಅವರು ಕೂಡ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಅವರು ಒತ್ತಾಯ ಮಾಡ್ತಾ ಇದ್ದಾರೆ.
ಹೌದು,
ಅದೇ ಕುಮಾರಸ್ವಾಮಿ ಅವರು ಹಗರಣಗಳು ತುಂಬಾ ಮಾಡಿದ್ದಾರೆ, ಅವ್ರಿಗೂ ಕೊಡಿ ಅಂತ ಹೇಳಿ.
ಕೊಟ್ರೆ ಕೊಡ್ಲಿ, ಯಾರ್ದಾಗಿದೆ ಯಾರು ಸತ್ಯ ಯಾರ್ದು ಇದು ಒಳ್ಳೆ ಈಚೆ ಬರುತ್ತೆ, ಈಚೆ ಬಂದು ತಪ್ಪು ಮಾಡಿದ್ರೆ ಒಳಗೆ ಹೋಗ್ತಾರೆ. ಇವಾಗ ಇಲ್ಲಿ ಮಾಡಿರೋದಂತೂ ಸತ್ಯ ಆಗಿದೆ, ಡಾಕ್ಯುಮೆಂಟ್ ಸಿಕ್ಕಿದೆ ಕೈಗೆ. ಇವ ಇವರೇ ಸಿ ಎಮ್ ಆಗಿ ಇವರೇ ಮಾಡಿರೋದು, ಬೇರೆ ಯಾರೂ ಮಾಡಿಲ್ಲ. ಯಾವುದೋ ಕಾಲದಲ್ಲಿ ಎರಡು ಸಾವಿರದ ಒಂದರಲ್ಲಿ ಮೂಡಾಗಡ್ಡೆಗೆ ಹೋಗ್ಬಿಟ್ಟು ಎರಡು ಸಾವಿರದ ಎಂಟರಲ್ಲಿ ಇವರು ಕೃಷಿ ಭೂಮಿ ಅಂತ ತೋರಿಸಿದ್ದಾರೆ. ಅಲ್ಲಿಗೆ ಗೊತ್ತಾಗುತ್ತಲ್ಲ ಇವ್ರದ್ದು ಎಲ್ಲ ಡಾಕ್ಯುಮೆಂಟ್ಸ್ ಬಂದಿದ್ದಾರೆ ಈಚೆ ಕಡೆ. ಕೊಟ್ಟರು ತುಂಬ ಒಳ್ಳೇದು. ಯಾಕಂದರೆ ಹೆಣ್ಮಕ್ಳಿಗೆ ಸ್ವತಂತ್ರ ಓಡ್ಬೇಕಂದ್ರೆ siddaramaiah ಕೊಡಲೇಬೇಕು. ಇವಾಗ ನೀವೇ ನೋಡ್ತಾ ಇದ್ರಿ ಎಷ್ಟು ಸ್ಟೂಡ್ ಸೂ ಇದು ಸ್ಟೂಡೆಂಟ್ಗಳು ಆತ್ಮಹತ್ಯೆ ಮಾಡ್ಕತ್ತೆ. ಎಲ್ಲಿ ನೋಡಿದ್ರು ಹೆಣ್ಮಕ್ಳಿಗೆ ಜಾಗ ಓಡಾಡೋಕ್ಕೂ ಆಯ್ತಾ ಇಲ್ಲ. ಮತ್ತೆ ಎಲ್ಲಿ ನೋಡಿದ್ರು ಇದು ಮಾಡ್ಕತ್ತವ್ರೆ ಹೆಣ್ಮಕ್ಳಿಗೆ. ಇವರು ಹೆಣ್ಮಕ್ಳಿಗೆ ಹೆಣ್ಮಕ್ಳು ಹೆಣ್ಮಕ್ಳು ದಲಿತರ ದಲಿತರು ಇವರೇ ದಲಿತರಾಗ್ಬಿಟ್ಟು ದಲಿತರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಫಸ್ಟು ಸಿ ಎಮ್ ಹೋಗ್ಬೇಕು siddaramaiah.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.